ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಸ್ಪ್ರಿಂಗ್ ಅಂದ್ರೇನು, Spring Boot ಅಂದ್ರೇನು, ಸ್ಪ್ರಿಂಗ್ ಯಾವ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಿದೆ, ಹಾಗೆಯೇ ಸ್ಪ್ರಿಂಗ್ ಬೂಟಿಂದ ಯಾವುದೆಲ್ಲ ಬೆನಿಫಿಟ್ಸ್ ಇದೆ ನಮಗೆ ಅಂತ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಪ್ರೀವಿಯಸ್ ವೀಡಿಯೋನ ಮಿಸ್ ಮಾಡಿದ್ರಿ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋನ ಫಸ್ಟು ವಾಚ್ ಮಾಡಿ. ಹಾಗೆಯೇ ನೀವೇನಾದರೂ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಡೆವಲಪ್ಮೆಂಟ್ ಎನ್ವಿರಾನ್ಮೆಂಟ್ನ ನಮ್ಮ ಸಿಸ್ಟಮಲ್ಲಿ ಸೆಟಪ್ ಮಾಡೋಣ. ನಾವೊಂದು ಜಾವಾ ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಬೇಕು ಅಂತಂದರೆ ಎಷ್ಟೊಂದು ಟೂಲ್ಸ್ನ ನಾವು ನಮ್ಮ ಸಿಸ್ಟಮಲ್ಲಿ ಕೂಡ ಇನ್ಸ್ಟಾಲ್ ಮಾಡ್ಕೋಬೇಕು, ಸಾಫ್ಟ್ವೇರ್ಸ್ನ ಇನ್ಸ್ಟಾಲ್ ಮಾಡ್ಕೋಬೇಕು. ಅದು ಯಾವುದೆಲ್ಲ ಇನ್ಸ್ಟಾಲ್ ಮಾಡಬೇಕು, ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ನಾನು ಆಲ್ರೆಡಿ ಎಲ್ಲ ಸಾಫ್ಟ್ವೇರ್ಸ್ನು ಇನ್ಸ್ಟಾಲ್ ಮಾಡಿದ್ದೀನಿ, ಬಟ್ ನಿಮಗೆ ಆ ಸಾಫ್ಟ್ವೇರ್ಸ್ನ ಯಾವ ವೆಬ್ಸೈಟಿಂದ ಡೌನ್ಲೋಡ್ ಮಾಡಬೇಕು, ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅಂತ ಹೇಳ್ತೀನಿ. ಎಲ್ಲ ಸಾಫ್ಟ್ವೇರ್ಸ್ನು ಇನ್ಸ್ಟಾಲ್ ಮಾಡೋದು ವೆರಿ ಈಸಿನೇ. ನೀವೇನಾದರೂ ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್ ಆಗಿದ್ದೀರಾ ಅಂತಂದರೆ ನೀವು ಈಸಿಯಾಗಿ ಕಲ್ತಿರ್ತೀರ ಸಾಫ್ಟ್ವೇರ್ಸ್ನ ಇನ್ಸ್ಟಾಲ್ ಮಾಡೋದು. ನಿಮಗೇನಾದರೂ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡೋಕ್ಕೆ ಬರಲ್ಲ ಅಂತಂದರೆ ಫಸ್ಟ್ ಸಾಫ್ಟ್ವೇರ್ ಇನ್ಸ್ಟಾಲ್ ಯಾವ ರೀತಿ ಮಾಡೋದು ಅಂತ ಕಲೀರಿ. ನನಗನ್ಸಿರೋ ಪ್ರಕಾರ ನೀವೆಲ್ಲ ಆಲ್ರೆಡಿ ಕಲ್ತಿದ್ದೀರಾ ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಯಾವುದೆಲ್ಲ ಸಾಫ್ಟ್ವೇರ್ಸ್ನ ಡೌನ್ಲೋಡ್ ಮಾಡಬೇಕು ಅಂತ ಫಸ್ಟ್ ಹೇಳ್ತೀನಿ, ಅದಾದಮೇಲೆ ಒನ್ ಬೈ ಒನ್ ಇನ್ಸ್ಟಾಲ್ ಮಾಡ್ತಾ ಹೋಗೋಣ. ನಮಗೆ ಫಸ್ಟು ನಾವು ಜಾವಾ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯೂಸ್ ಮಾಡ್ತಿರೋದ್ರಿಂದ ಜಾವಾನ ಫಸ್ಟ್ ಇನ್ಸ್ಟಾಲ್ ಮಾಡಬೇಕು. ನಾವು JDK version 21ನ್ನು ಇನ್ಸ್ಟಾಲ್ ಮಾಡ್ತೀವಿ. ಆ್ಯಕ್ಚುಲಿ ಈ ಒಂದು ವಿಡಿಯೋನ ರೆಕಾರ್ಡ್ ಮಾಡಬೇಕಾದ್ರೆ ಲೇಟೆಸ್ಟ್ ವರ್ಷನ್ ಇರೋದು 23, ಬಟ್ ನಾವು 21ನ್ನು ಇನ್ಸ್ಟಾಲ್ ಮಾಡ್ತಿದ್ವಿ, ಯಾಕಂದರೆ ಅದು LTS ವರ್ಷನಲ್ಲಿದೆ, ಅಂದರೆ ಲಾಂಗ್ ಟರ್ಮ್ ಸಪೋರ್ಟಲ್ಲಿದೆ. ಸೊ ಅದಕ್ಕೋಸ್ಕರ ಫಸ್ಟ್ ನಾವು JDK 21ನ್ನು ಇನ್ಸ್ಟಾಲ್ ಮಾಡ್ತೀವಿ. ಅದಾದಮೇಲೆ ನಾವು Spring Boot ಅಪ್ಲಿಕೇಶನ್ನ ಡೇಟಾಬೇಸಿಗೆ ಕನೆಕ್ಟ್ ಮಾಡಬೇಕು. ಅದಕ್ಕೋಸ್ಕರ ನಮಗೆ ಡೇಟಾಬೇಸ್ ಬೇಕು. ನಾವು MySQL ಡೇಟಾಬೇಸ್ನ ಯೂಸ್ ಮಾಡ್ತೀವಿ ಈ ಕೋರ್ಸಲ್ಲಿ. ಅದಕ್ಕೋಸ್ಕರ MySQL ಸರ್ವರ್ನ ಇನ್ಸ್ಟಾಲ್ ಮಾಡ್ತೀವಿ. ಹಾಗೆಯೇ ನಾವು MySQL work ಬೆಂಚ್ನ ಕೂಡ ಇನ್ಸ್ಟಾಲ್ ಮಾಡ್ತೀವಿ. MySQL work bench ಏನಕ್ಕೆ ಯೂಸ್ ಮಾಡ್ತೀವಪ್ಪ ಅಂತಂದರೆ it is a GUI based tool ಅದೊಂದು, ಓಕೆನಾ. ಅದನ್ನು ಯೂಸ್ ಮಾಡ್ಕೊಂಡು ನಾವು MySQL server ಜೊತೆಗೆ ಈಸಿಯಾಗಿ ಕನೆಕ್ಟ್ ಮಾಡ್ಬೋದು. ಅದನ್ನು ನಾವೇನಾದರೂ ಕನೆಕ್ಟ್ ಮಾಡಿದ್ವಿ ಅಂತಂದರೆ ನಾವು ಆ ಒಂದು GUIನಲ್ಲೇ ನಾವು ಈಸಿಯಾಗಿ ಕ್ವೇರೀಸ್ ಎಲ್ಲ ಬರಿಬೋದು, ಡೇಟಾಬೇಸ್ನ ಕ್ರಿಯೇಟ್ ಮಾಡ್ಬೋದು, ಟೇಬಲ್ಸ್ನ ಕ್ರಿಯೇಟ್ ಮಾಡ್ಬೋದು. ಅದಕ್ಕೋಸ್ಕರ ನಾವು MySQL work ಬೆಂಚ್ನ ಯೂಸ್ ಮಾಡ್ತೀವಿ, ಅದನ್ನು ಕೂಡ ಇನ್ಸ್ಟಾಲ್ ಮಾಡ್ತೀವಿ. ಅದಾದಮೇಲೆ ನಮಗೆ ಕೋಡ್ ಬರೀಲಿಕ್ಕೆ IDE ಬೇಕು, ಓಕೆನಾ. ನಾವು ಆ್ಯಕ್ಚುಲಿ ಎಷ್ಟೊಂದು IDEs available ಇದೆ, ಎಲ್ಲದನ್ನೂ ಯೂಸ್ ಮಾಡ್ಬೋದು, ಯಾವುದಾದ್ರೂ ಒಂದನ್ನು ಯೂಸ್ ಮಾಡ್ಬೋದು. ಬಟ್ ನಾನು ನಿಮಗೆ ರೆಕಮೆಂಡ್ ಮಾಡೋದು IntelliJ IDEAನ ಯೂಸ್ ಮಾಡಿರಿ. ಅದನ್ನು ತುಂಬ ಕಂಪ್ನಿಗಳಲ್ಲಿ ಯೂಸ್ ಮಾಡ್ತಾರೆ. ಅದು one of the popular IDE, Java IDE. ಅದನ್ನು ನಾನು ಯೂಸ್ ಮಾಡ್ತಿದ್ದೀನಿ, ಓಕೆನಾ. ಅದರಲ್ಲಿ ಎರಡು ವರ್ಷನ್ ಇದೆ, ಒಂದು ಕಮ್ಯುನಿಟಿ ವರ್ಷನ್ ಇದೆ, ಇನ್ನೊಂದು ಪೇಯ್ಡ್ ವರ್ಷನ್ ಇದೆ. ನಾವು ಪೇಯ್ಡ್ ವರ್ಷನ್ನ ಯೂಸ್ ಮಾಡಲ್ಲ, ಕಮ್ಯುನಿಟಿ ವರ್ಷನ್ನ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಜನರಲ್ ಪರ್ಪಸ್ಸಿಗೆ ಕಲಿಯೋದಕ್ಕೆ ನಾವು ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ಕಮ್ಯುನಿಟಿ ವರ್ಷನ್ನ ಡೌನ್ಲೋಡ್ ಮಾಡಿ ಅದನ್ನು ಇನ್ಸ್ಟಾಲ್ ಮಾಡೋಣ. ಅದಾದಮೇಲೆ ಕೊನೆಗೆ ನಾವು ಗಿಟ್ನ ಇನ್ಸ್ಟಾಲ್ ಮಾಡ್ತೀವಿ. ಗಿಟ್ ಏನಕ್ಕೆ ಬೇಕು, ನಾನು ಮುಂಚೆಗೆ ಹೇಳ್ದಂಗೆ ನಾವು ಬರ್ದಿರೋ ಕೋಡ್ನೆಲ್ಲ ನಾವು ಸೋರ್ಸ್ ಕೋಡ್ನ ನಾವು ಒಂದು ಆನ್ಲೈನ್ ರೆಪಾಸಿಟರಿಗೆ ಪುಷ್ ಮಾಡ್ತೀವಿ, ಗಿಟ್ ಹಬ್ ರೆಪಾಸಿಟರಿಗೆ ಪುಷ್ ಮಾಡ್ತೀವಿ. ಅದಕ್ಕೋಸ್ಕರ ನಮಗೆ ಗಿಟ್ ಬೇಕು. ಆ ಒಂದು ಗಿಟ್ಟನ್ನು ಕೂಡ ನಾವು ಇನ್ಸ್ಟಾಲ್ ಮಾಡ್ತೀವಿ. ಈ 4 ಟೂಲ್ನ ಸದ್ಯಕ್ಕೆ ನಾವು ಇನ್ಸ್ಟಾಲ್ ಮಾಡಿರ್ತೀವಿ. ಮತ್ತೆ ಹೋಗ್ತಾ ಹೋಗ್ತಾ ನಮಗೆ ಯಾವುದಾದ್ರೂ ಎಕ್ಸ್ಟ್ರಾ ಟೂಲ್ಸ್ ಏನಾದರೂ ಬೇಕು ಅಂತ ಅನಿಸಿದರೆ ಅದನ್ನು ಮತ್ತೆ ಇನ್ಸ್ಟಾಲ್ ಮಾಡೋಣ. ಓಕೆ, ಇದಿಷ್ಟನ್ನು ನಾವು ಈಗ ಇನ್ಸ್ಟಾಲ್ ಮಾಡೋಣ. ನಾನು ಆಲ್ರೆಡಿ ಮುಂಚೆಗೆ ಹೇಳ್ದಂಗೆ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ನಾನು ಹೇಳ್ತೀನಿ ಯಾವ ವೆಬ್ಸೈಟಿಂದ ಡೌನ್ಲೋಡ್ ಮಾಡಬೇಕು ಅಂತೇಳಿ. So switch to the browser. Okay, ನಾನು ಮೊಜಿಲಾ ಫೈರ್ಫಾಕ್ಸ್ನ ಓಪನ್ ಮಾಡಿದ್ದೀನಿ. ನೀವು ಜಸ್ಟ್ ಗೂಗಲ್ನ ಓಪನ್ ಮಾಡಿಬಿಟ್ಟು ಯಾವುದಾದ್ರೂ ಒಂದು ವೆಬ್ಸೈಟ್, ಒಂದು ಬ್ರೌಸರಲ್ಲಿ ಜಸ್ಟ್ ಸರ್ಚ್ ಮಾಡಿ. ಏನಂತಂದರೆ IntelliJ IDEAನ ಇನ್ಸ್ಟಾಲ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಜಾವಾನ ಇನ್ಸ್ಟಾಲ್ ಮಾಡೋಣ. ಸೊ Java JDK 21 ಅಂತ ಎಂಟರ್ ಮಾಡಿ. ನಿಮಗೆ ಫಸ್ಟ್ ಲಿಂಕ್ ಬರುತ್ತೆ oracle.com ಇಂದ. ಅದನ್ನು ನಾವು ಕ್ಲಿಕ್ ಮಾಡಿದ್ವಿ ಅಂತಂದರೆ Java SE 21 archive downloads ಅಂತ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿ. ಸೊ ನೀವು ಸ್ಕ್ರಾಲ್ ಮಾಡಿದ್ರಿ ಅಂತಂದರೆ ನೋಡ್ಬೋದು, ಡಿಫ್ರೆಂಟ್ ಆಪ್ರೇಟಿಂಗ್ ಸಿಸ್ಟಮಿಗೆ ಡಿಫ್ರೆಂಟ್ ಸಾಫ್ಟ್ವೇರ್ಸ್ ಇದೆ. ಅದನ್ನು ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ. ನಾನು ಯೂಸ್ ಮಾಡ್ತಿರೋದು ಮ್ಯಾಕ್ ಆಗಿರೋದ್ರಿಂದ ನಾನು ಮ್ಯಾಕಿಗೆ ಯಾವ್ದು ಬೇಕಲ್ಲ ಅದನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ನೀವೇನಾದರೂ ವಿಂಡೋಸ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ವಿಂಡೋಸಲ್ಲಿ ಎರಡಿದೆ, ಒಂದು 64 ಬಿಟ್ ಇನ್ಸ್ಟಾಲರು ಮತ್ತು MSI installer ಅಂತೇಳಿ, .msi ಹಾಗೆ .exe. ನೀವು ಯಾವುದಾದ್ರೂ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಬೋದು. .exe ಆದರೂ ಯೂಸ್ ಮಾಡಿ, .msi ಆದರೂ ಯೂಸ್ ಮಾಡಿ. ಜಸ್ಟ್ ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿದ ಮೇಲೆ ಇನ್ಸ್ಟಾಲ್ ಮಾಡಿ. ಇನ್ಸ್ಟಾಲೇಷನ್ ಅಂತೂ ತುಂಬಾ ಈಸಿ ಇರುತ್ತೆ. ಜಸ್ಟ್ ನೀವು ನೆಕ್ಸ್ಟ್ ನೆಕ್ಸ್ಟ್ ಅಂತ ಟೈಪ್ ಮಾಡಿದ್ರಿ, ಕ್ಲಿಕ್ ಮಾಡಿದ್ರಿ ಅಂತಂದರೆ ಇನ್ಸ್ಟಾಲ್ ಆಗುತ್ತೆ. ಇನ್ಸ್ಟಾಲ್ ಮಾಡಿದ ಮೇಲೆ most of the modern computers ನೀವು ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಆಟೋಮೆಟಿಕ್ಕಾಗಿ ನಿಮಗೆ ಜಾವಾ ಎನ್ವಿರಾನ್ಮೆಂಟ್ ವೇರಿಯೇಬಲ್ಲು ಸೆಟ್ ಆಗಿರುತ್ತೆ. ಸೆಟ್ ಆಗಿಲ್ಲ ಅಂತಂದರೆ ನೀವು ಯಾವುದಾದ್ರೂ ಒಂದು ವೀಡಿಯೋ ನೋಡಿ ಯೂಟ್ಯೂಬಲ್ಲಿ, ಆ ಎನ್ವಿರಾನ್ಮೆಂಟ್ ವೇರಿಯೇಬಲ್ಸ್ನ ಯಾವ ರೀತಿ ಸೆಟ್ ಮಾಡೋದು ಅಂತ ನೀವು ಕಲಿಬೋದು. ಓಕೆನಾ? ಆ ಎನ್ವಿರಾನ್ಮೆಂಟ್ ವೇರಿಯೇಬಲ್ ಸೆಟ್ ಆದಮೇಲೆ ನೀವು ಜಾವಾ ಕಮಾಂಡ್ಸ್ನ ಎಲ್ಲಿಂದ ಬೇಕಾದರೂ ನೀವು ಎಕ್ಸಿಕ್ಯೂಟ್ ಮಾಡ್ಬೋದು. ಓಕೆ, ಇದಾದಮೇಲೆ ನೀವು ಫಸ್ಟ್ JDK ಕರೆಕ್ಟಾಗಿ ಇನ್ಸ್ಟಾಲ್ ಆಗಿದೆನೋ ಇಲ್ಲೋ ಅಂತ ಟೆಸ್ಟ್ ಮಾಡಲಿಕ್ಕೆ ನೀವೇನು ಮಾಡಿ ಅಂತಂದರೆ ನಿಮ್ಮ ಕಂಪ್ಯೂಟರಲ್ಲಿ ಟರ್ಮಿನಲನ್ನು ಓಪನ್ ಮಾಡಿ. ನೀವೇನಾದರೂ ಮ್ಯಾಕ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ, ವಿಂಡೋಸ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಜಸ್ಟ್ ಕಮಾಂಡ್ ಪ್ರಾಂಪ್ಟ್ನ ಓಪನ್ ಮಾಡಿ. ನಾನು ಟರ್ಮಿನಲ್ ಓಪನ್ ಮಾಡ್ತೀನಿ. ಜಸ್ಟ್ ಒಂದು ಕಮಾಂಡ್ನ ಎಕ್ಸಿಕ್ಯೂಟ್ ಮಾಡಿ, java -version ಅಂತ. ಇದನ್ನು ಎಂಟರ್ ಮಾಡಿದ್ರಿ ಅಂತಂದರೆ ನೋಡ್ಬೋದು, ನಾನು Java 21 ಇನ್ಸ್ಟಾಲ್ ಮಾಡಿದ್ದೀನಿ. ಓಕೆನಾ? ಅದಕ್ಕೆ ನನಗೆ ಆ 21 ಕರೆಕ್ಟ್ ವರ್ಷನ್ನ ಡಿಸ್ಪ್ಲೇ ಆಗ್ತಿದೆ. ನೀವೇನಾದರೂ ಇನ್ಸ್ಟಾಲ್ ಮಾಡಿ ನಿಮಗೇನಾದರೂ ಈ ವರ್ಷನ್ನ ತೋರಿಸ್ತಿಲ್ಲ, ನೀವು ಇನ್ಸ್ಟಾಲ್ ಮಾಡಿರೋ ವರ್ಷನ್ ನಿಮಗೆ ಡಿಸ್ಪ್ಲೇ ಆಗ್ತಿಲ್ಲ ಅಂತಂದರೆ ಎರಡು ಪ್ರಾಬ್ಲಮ್ ಇರುತ್ತೆ. ಒಂದು, ನೀವು ಎನ್ವಿರಾನ್ಮೆಂಟ್ ವೇರಿಯೇಬಲ್ಸ್ನ ಕರೆಕ್ಟಾಗಿ ಸೆಟ್ ಮಾಡಿಲ್ಲ ಅಂತ ಅರ್ಥ. ಇಲ್ಲಪ್ಪ, ಎನ್ವಿರಾನ್ಮೆಂಟ್ ವೇರಿಯೇಬಲ್ಸ್ನ ಸೆಟ್ ಮಾಡಿ ಕೂಡ ನಿಮಗೆ ಇದು ಬರ್ತಿಲ್ಲ ಅಂತಂದರೆ ನೀವು ಇನ್ಸ್ಟಾಲ್ ಮಾಡಿದ್ರಲ್ಲಿ ಏನೋ ಮಿಸ್ಟೇಕ್ ಮಾಡಿದ್ದೀರಾ ಅಂತ. ಕರೆಕ್ಟಾಗಿ ಇನ್ಸ್ಟಾಲ್ ಮಾಡಿರಿ, ಕರೆಕ್ಟಾಗಿ ಎನ್ವಿರಾನ್ಮೆಂಟ್ ವೇರಿಯೇಬಲ್ಸ್ ಕೂಡ ಸೆಟ್ ಮಾಡಿರಿ. ಇದನ್ನು ಬಿಟ್ಟು ನೀವು ಯಾವುದಾದ್ರೂ ಬೇರೆ ವರ್ಷನ್ನ ಇನ್ಸ್ಟಾಲ್ ಮಾಡಿದ್ರಿ ಅಂದರೂ ಕೂಡ that is also fine, as long as ನೀವೇನಾದರೂ 8ಗಿನ ಜಾಸ್ತಿ ವರ್ಷನ್, JDK 8ಗಿನ ಜಾಸ್ತಿ ವರ್ಷನ್ ನೀವೇನಾದರೂ ಇನ್ಸ್ಟಾಲ್ ಮಾಡಿದ್ರಿ ಅಂತಂದರೆ that is fine. Okay, ನಾವೀಗ JDKನ ಇನ್ಸ್ಟಾಲ್ ಮಾಡಿದ್ವಿ. ನಾನು ಇನ್ಸ್ಟಾಲ್ ಮಾಡಿಲ್ಲ, I hope ನೀವೆಲ್ಲ ಇನ್ಸ್ಟಾಲ್ ಮಾಡಿದ್ದೀರಾ ಅಂತ ಅನ್ಕೊತೀನಿ. ನೀವು ಇದನ್ನು ಇನ್ಸ್ಟಾಲ್ ಮಾಡಿದ್ರಿ ಅಂತಂದರೆ ನೆಕ್ಸ್ಟ್ ಏನು ಮಾಡೋಣ, MySQL ಸರ್ವರ್ನ ಇನ್ಸ್ಟಾಲ್ ಮಾಡೋಣ. ಮತ್ತು ಹೊಸ ಟ್ಯಾಬ್ನ ಓಪನ್ ಮಾಡಿ MySQL server community ಅಂತ ಸರ್ಚ್ ಮಾಡಿ. ಇದು ಕೂಡ ನಾವು ಕಮ್ಯುನಿಟಿ ವರ್ಷನ್ನೇ ಇನ್ಸ್ಟಾಲ್ ಮಾಡ್ತೀವಿ. ಸೊ ಫಸ್ಟ್ನೇ ಲಿಂಕ್ನ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಆಪ್ಷನ್ಸ್ ಬರುತ್ತೆ, ಡೌನ್ಲೋಡ್ ಆಪ್ಷನ್ಸ್ ಬರುತ್ತೆ. ಆ ಒಂದು ಡೌನ್ಲೋಡ್ ನಿಮ್ಮ ಆಪ್ರೇಟಿಂಗ್ ಸಿಸ್ಟಮಿಗೆ ಯಾವುದು ಯೂಸ್ ಮಾಡ್ತಿರ್ತಾರಲ್ಲ ಆಪ್ರೇಟಿಂಗ್ ಸಿಸ್ಟಮ್ ಮೇಲೆ ಆ ಒಂದು ಫೈಲ್ಸ್ನ ತೋರಿಸುತ್ತೆ. ಸೊ ನಾನಿಲ್ಲಿ ಮ್ಯಾಕ್ ಯೂಸ್ ಮಾಡ್ತಿರೋದ್ರಿಂದ ಆಟೋಮೆಟಿಕ್ಕಾಗಿ ಮ್ಯಾಕಿಗಿರುವಂಥ ಎಲ್ಲ ಫೈಲ್ಸ್ನು ಡಿಸ್ಪ್ಲೇ ಮಾಡ್ತಿದೆ. ನೀವೇನಾದರೂ ವಿಂಡೋಸ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ವಿಂಡೋಸ್ ವರ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಟೋಮೆಟಿಕಲಿ ಸೆಲೆಕ್ಟ್ ಆಗಿರುತ್ತೆ. ಇಲ್ಲ ಅಂತಂದರೆ ನೀವು ಸೆಲೆಕ್ಟ್ ಮಾಡ್ಕೋಬೋದು ಮೈಕ್ರೋಸಾಫ್ಟ್ ವಿಂಡೋಸ್. ಸೊ ಇದರಲ್ಲಿ ನಿಮಗೆ ಇಲ್ಲಿ ಆಪ್ಷನ್ ಇದೆ ಡೌನ್ಲೋಡ್ ಆಪ್ಷನ್, ಅದನ್ನು ಕ್ಲಿಕ್ ಮಾಡಿದ್ರಿ ಅಂತಂದರೆ ಡೌನ್ಲೋಡ್ ಆಗುತ್ತೆ. ಕ್ಲಿಕ್ ಮಾಡಿ ನಿಮಗೆ ಜಸ್ಟ್ ಲಾಗಿನ್ ಆಗಿರಿ ಅಥವಾ ಸೈನ್ ಅಪ್ ಆಗಿರಿ ಅಂತ ಕೇಳುತ್ತೆ. Just no thanks, start my download ಅಂತ ಕೊಡ್ರಿ, ಅದು ಡೌನ್ಲೋಡ್ನ ಸ್ಟಾರ್ಟ್ ಮಾಡುತ್ತೆ. ಸೊ ನಾನು ಕ್ಯಾನ್ಸಲ್ ಮಾಡ್ತೀನಿ, ಯಾಕಂದರೆ ನಾನು ಡೌನ್ಲೋಡು ಮಾಡಿದ್ದೀನಿ, ಆಲ್ರೆಡಿ ಇನ್ಸ್ಟಾಲ್ ಕೂಡ ಮಾಡಿದ್ದೀನಿ. ಸೊ ಇನ್ಸ್ಟಾಲೇಷನ್ ಇದು ಕೂಡ ತುಂಬ ಈಸಿ ಇರುತ್ತೆ. ಜಸ್ಟ್ ನೀವು ನೆಕ್ಸ್ಟ್ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ರಿ ಅಂತಂದರೆ ಆಟೋಮೆಟಿಕಲಿ ಇನ್ಸ್ಟಾಲ್ ಆಗುತ್ತೆ. ಬಟ್ ಸರ್ವರ್ನ ಇನ್ಸ್ಟಾಲ್ ಮಾಡಬೇಕಾದ್ರೆ ಒಂದು ಏನು ಕೇಳುತ್ತೆ ಅಂತಂದರೆ ಸರ್ವರ್ ರೂಟ್ ಯೂಸರಿಗೆ ನೀವು ಪಾಸ್ವರ್ಡ್ನ ಸೆಟ್ ಮಾಡಿರಿ ಅಂತ ಕೇಳುತ್ತೆ. ಸೊ ನೀವೇನು ಮಾಡಿ ಅಂತಂದರೆ ಪಾಸ್ವರ್ಡ್ನ ಸೆಟ್ ಮಾಡಿಬಿಟ್ಟು ಆ ಪಾಸ್ವರ್ಡ್ನ ನೆನಪಿಟ್ಕೊಳ್ರಿ. ಆ ಪಾಸ್ವರ್ಡ್ ನಮಗೆ ಆಮೇಲೆ ಬೇಕಾಗುತ್ತೆ ಕನೆಕ್ಟ್ ಮಾಡಲಿಕ್ಕೆ, ವರ್ಕ್ ಬೆಂಚಲ್ಲಿ ಕನೆಕ್ಟ್ ಮಾಡಲಿಕ್ಕೆ ನಮಗೆ ಆ ಪಾಸ್ವರ್ಡ್ ಬೇಕಾಗುತ್ತೆ. ಆ ಪಾಸ್ವರ್ಡ್ನ ನೆನಪಿಟ್ಕೊಳ್ಳಿ, ಓಕೆನಾ? ಸೊ ಇದಿಷ್ಟು ಸರ್ವರ್ ಬಗ್ಗೆ ಆಯಿತು, MySQL server ಬಗ್ಗೆ ಆಯಿತು. ಇದಾದಮೇಲೆ ನೆಕ್ಸ್ಟ್ ನಾನು ಏನು ಹೇಳಿದೆ, ನಮಗೆ ಇದನ್ನು ಕನೆಕ್ಟ್ ಮಾಡಲಿಕ್ಕೆ ಒಂದು ವರ್ಕ್ ಬೆಂಚ್ ಬೇಕು. ಈ ಸರ್ವರನ್ನು ಇನ್ಸ್ಟಾಲ್ ಮಾಡಿದ್ದೀವಿ, ಈ ಸರ್ವರ್ ಜೊತೆ ಕನೆಕ್ಟ್ ಮಾಡಲಿಕ್ಕೆ ಒಂದು GUI tool ಬೇಕು. ಆ GUI ಟೂಲೇ MySQL work bench. ಅದನ್ನು ನಾವು ಡೌನ್ಲೋಡ್ ಮಾಡೋಣ. ಅಗೇನ್ ಮತ್ತೆ ಒಂದು ಟ್ಯಾಬ್ ಓಪನ್ ಮಾಡಿಬಿಟ್ಟು MySQL work bench ಅಂತ ಸರ್ಚ್ ಮಾಡಿ. ಫಸ್ಟ್ನೇ ಲಿಂಕ್ನೇ ಸೆಲೆಕ್ಟ್ ಮಾಡಿ, mysql.com ವೆಬ್ಸೈಟಿಂದ ಸರ್ಚ್ ಮಾಡಿರಿ. ಇದಾದಮೇಲೆ ನೀವು ಡೌನ್ಲೋಡ್ now ಅಂತಿರುತ್ತೆ ಆಪ್ಷನ್ನು, ಅದನ್ನು ಕ್ಲಿಕ್ ಮಾಡಿರಿ. ಇಲ್ಲಿ ಅಗೈನ್ ಪ್ಲಾಟ್ಫಾರ್ಮ್ನ ಚೂಸ್ ಮಾಡ್ಕೊಳ್ರಿ. ಬೈ ಡಿಫಾಲ್ಟ್ ಆಗಿದ್ದು ವಿಂಡೋಸ್ ಆಗಿತ್ತು ಅಂದರೆ ವಿಂಡೋಸ್ನ ಸೆಲೆಕ್ಟ್ ಮಾಡಿರುತ್ತೆ. ಇಲ್ಲಿ ಮ್ಯಾಕ್ ಆಗಿರೋದ್ರಿಂದ ಮ್ಯಾಕ್ನ ಸೆಲೆಕ್ಟ್ ಮಾಡಿದೆ. ನೀವು ವಿಂಡೋಸ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಜಸ್ಟ್ ಮೈಕ್ರೋಸಾಫ್ಟ್ ವಿಂಡೋಸ್ನ ಯೂಸ್ ಮಾಡಿರಿ. ಡೌನ್ಲೋಡ್ ಅಂತ ಕೊಡ್ರಿ, ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಶುರುವಾಗುತ್ತೆ. ಇಲ್ಲ ಅಂತಂದರೆ ಅದು ಸೈನ್ ಅಪ್ ಆಗಿರಿ ಅಂತ ಕೇಳುತ್ತೆ. Just no thanks, just start my download ಅಂತ ಕೊಡ್ರಿ, ಅದು ಸ್ಟಾರ್ಟ್ ಆಗಲಿಕ್ಕೆ ಶುರುವಾಗುತ್ತೆ. ಎಗೇನ್ ಅದು .msi ಫಾರ್ಮೆಟಲ್ಲಿರುತ್ತೆ, ಅದನ್ನು ನೀವು ಇನ್ಸ್ಟಾಲ್ ಮಾಡಿರಿ. ಇನ್ಸ್ಟಾಲ್ ಮಾಡಿದ ಮೇಲೆ ನೀವು ಅದನ್ನು ಓಪನ್ ಮಾಡಿದ್ರಿ ಅಂತಂದರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಸಿಗುತ್ತೆ. ಇಲ್ಲೇನು ಮಾಡಿರಿ ಅಂತಂದರೆ ಆ್ಯಕ್ಚುಲಿ ನಾನು ಆಲ್ರೆಡಿ ಒಂದು ಕನೆಕ್ಷನ್ನ ಕ್ರಿಯೇಟ್ ಮಾಡಿದ್ದೀನಿ. ನಿಮ್ಮದ್ರಲ್ಲಿ ಎಂಟಿ ಸ್ಪೇಸ್ ಇರುತ್ತೆ. ನೀವೇನು ಮಾಡಿರಿ ಅಂತಂದರೆ ಇಲ್ಲಿ ಪ್ಲಸ್ ಐಕನ್ನ ಕ್ಲಿಕ್ ಮಾಡಿರಿ, ಓಕೆನಾ? ಯಾಕಂದರೆ ನಾವೀಗ ವರ್ಕ್ ಬೆಂಚ್ನ ಡೌನ್ಲೋಡ್ ಮಾಡಿದ ಮೇಲೆ ಸರ್ವರ್ ಜೊತೆ ಕನೆಕ್ಟ್ ಮಾಡಬೇಕು, ಹೌದಾ? ಸೊ ಅದನ್ನು ಕನೆಕ್ಷನ್ನ ನಾವೀಗ ಎಸ್ಟಾಬ್ಲಿಷ್ ಮಾಡ್ತಿದ್ದೀವಿ. ಇಲ್ಲಿ ಕನೆಕ್ಷನ್ ನಿಮ್ಮನ್ನ ಕೊಡಿ. ನಾನೇನು ಮಾಡ್ತೀನಿ, ಲೋಕಲ್ ಹೋಸ್ಟ್ 2 ಅಂತ ಕೊಡ್ತೀನಿ, ಯಾಕಂದರೆ ಆಲ್ರೆಡಿ ನಾನು ಕ್ರಿಯೇಟ್ ಮಾಡಿದ್ದೀನಿ ಲೋಕಲ್ ಹೋಸ್ಟ್ 1 ಅಂತೇಳಿ. ಲೋಕಲ್ ಹೋಸ್ಟ್ 2 ಅಂತ ಕೊಡ್ತೀನಿ. ಹೋಸ್ಟ್ ನೇಮ್ ಹಾಗೇ ಇರಲಿ, 127.0.0.1. ಪೋರ್ಟ್ ನಂಬರ್ ಕೂಡ ಡಿಫಾಲ್ಟ್ ಪೋರ್ಟ್ ನಂಬರ್ ಇರಬೇಕು, 3306. User name by default root user ಇರುತ್ತೆ, ಯಾಕಂದರೆ ನಾವು ಇನ್ಸ್ಟಾಲ್ ಮಾಡಿದಾಗ ರೂಟ್ ಯೂಸರ್ ಆಟೋಮೆಟಿಕ್ಕಾಗಿ ಕ್ರಿಯೇಟ್ ಆಗಿರುತ್ತೆ. ಸೊ ಆ ರೂಟ್ ಯೂಸರ್ ಹಾಗೇ ಇರಲಿ. ಪಾಸ್ವರ್ಡಲ್ಲಿ ನೀವು ಸರ್ವರಿಗೆ ಏನು ಪಾಸ್ವರ್ಡ್ ಕೊಟ್ಟಿರ್ತೀರಲ್ಲ, ಸರ್ವರ್ನ ಇನ್ಸ್ಟಾಲ್ ಮಾಡ್ಬೇಕಾದ್ರೆ ಆ ಪಾಸ್ವರ್ಡ್ನ ಕೊಡಿರಿ. ಸೊ ನಾನೇನು ಮಾಡ್ತೀನಿ, ನಾನು ಇನ್ಸ್ಟಾಲ್ ಮಾಡಬೇಕಾಗಿರೋ ಕೊಟ್ಟಿರೋ ಪಾಸ್ವರ್ಡ್ನ ನಾನು ಕೊಡ್ತೀನಿ. ಅದಾದಮೇಲೆ ಓಕೆ ಅಂತ ಕೊಡ್ರಿ. ಈಗ ನೀವು ಆ ಒಂದು ಕನೆಕ್ಷನ್ನ ಸೇವ್ ಮಾಡೋಕ್ಕಿಂತ ಮುಂಚೆ ಟೆಸ್ಟ್ ಕನೆಕ್ಷನ್ ಅಂತ ಕೊಡ್ಬೋದು, ಕನೆಕ್ಟ್ ಆಗುತ್ತೋ ಇಲ್ಲೋ ಅಂತ ಟೆಸ್ಟ್ ಮಾಡಲಿಕ್ಕೆ. ನಾನು ಕ್ಲಿಕ್ ಮಾಡ್ತೀನಿ, successfully made the MySQL connection ಅಂತ ಬಂತು.
ಅದೇನಾದರೂ ಬಂತು ಅಂತಂದರೆ ನೀವು ಕರೆಕ್ಟಾಗಿ ಇನ್ಸ್ಟಾಲ್ ಮಾಡಿದ್ದೀರಾ, ಕನೆಕ್ಷನ್ ಕೂಡ ಎಸ್ಟಾಬ್ಲಿಷ್ ಆಗಿದೆ ಕರೆಕ್ಟಾಗಿ. ಇಲ್ಲ ಅಂತಂದರೆ ಏನೋ ಮಿಸ್ಟೇಕ್ ಮಾಡಿದ್ದೀರಾ, ಮತ್ತೆ ಅನ್ಇನ್ಸ್ಟಾಲ್ ಮಾಡಿ ಇನ್ನೊಂದು ಸಲ ಇನ್ಸ್ಟಾಲ್ ಮಾಡಲಿಕ್ಕೆ ಟ್ರೈ ಮಾಡಿ. ಅದಾದಮೇಲೆ ಇದೆಲ್ಲ ಕನೆಕ್ಷನ್ ಆಗಿದೆ ಅಂತ ಆದಮೇಲೆ ಕ್ಲಿಕ್ ಓಕೆ ಅಂತ ಕೊಡ್ರಿ, ಒಂದು ಹೊಸ ಕನೆಕ್ಷನ್ಸ್ ಕ್ರಿಯೇಟ್ ಆಗುತ್ತೆ ಈ ಥರ. ನೆಕ್ಸ್ಟ್ ಟೈಮ್ ನೀವೇನು ಮಾಡ್ಬೋದು, ಜಸ್ಟ್ ಇದನ್ನು ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮಗೆ ಆ MySQL work ಬೆಂಚಲ್ಲಿ ನಿಮಗೆ ಸರ್ವರಲ್ಲಿ ಲಾಗಿನ್ ಆಗ್ತೀರಾ. ಇದಿಷ್ಟು MySQL ಹಾಗೆಯೇ MySQL work bench ಬಗ್ಗೆ ಆಯಿತು. ನೆಕ್ಸ್ಟ್ ಯಾವುದನ್ನು ಇನ್ಸ್ಟಾಲ್ ಮಾಡೋಣ, IntelliJ IDEA. ನೀವು ಏನಾದರೂ ಒಂದು ಅಪ್ಲಿಕೇಶನ್ಸ್ನ, ವೆಬ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ದೀವಿ, ಡೆವಲಪ್ ಮಾಡ್ತಿದ್ದೀವಿ ಸ್ಪ್ರಿಂಗ್ ಅಪ್ಲಿಕೇಶನ್ಸ್ನ ಅಂತಂದರೆ ನೀವು IntelliJ IDEA ನೀವು ಎಕ್ಲಿಪ್ಸ್ನ ಯೂಸ್ ಮಾಡ್ಬೋದು, ನೆಟ್ಬೀನ್ಸ್ನ ಯೂಸ್ ಮಾಡ್ಬೋದು, ಇವನ್ ನೀವು ಸ್ಪ್ರಿಂಗ್ ಟೂಲ್ ಸೂಟ್ ಅದನ್ನು ಸ್ಪ್ರಿಂಗ್ ಟೀಮ್ನವರೇ ಡೆವಲಪ್ ಮಾಡಿದ್ದಾರೆ, ಅವರೇ ಅದೊಂದು ಎಕ್ಲಿಪ್ಸ್ನ ಫ್ಲೇವರ್ ಅದು, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಮೋಸ್ಟ್ ಪಾಪ್ಯುಲರ್ IDE ನಾನು ಹೇಳ್ದಂಗೆ IntelliJ IDEAನು ಯೂಸ್ ಮಾಡ್ಬೋದು. ಎಷ್ಟೊಂದು ಜನ ವಿಜುವಲ್ ಸ್ಟುಡಿಯೋ ಕೋಡ್ ಕೂಡ ಯೂಸ್ ಮಾಡ್ತಾರೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ನಾನು ರೆಕಮೆಂಡ್ ಮಾಡಲ್ಲ. One of the top IDE ಅಂತಂದರೆ IntelliJ IDEA, ಅದನ್ನೇ ಯೂಸ್ ಮಾಡಿರಿ. ನಾನು ಕೂಡ ಅದನ್ನೇ ರೆಕಮೆಂಡ್ ಮಾಡ್ತೀನಿ. ಅದನ್ನು ಇನ್ಸ್ಟಾಲ್ ಮಾಡಬೇಕು ಅಂತಂದರೆ ಜಸ್ಟ್ IntelliJ IDEA ಅಂತ ಗೂಗಲಲ್ಲಿ ಸರ್ಚ್ ಮಾಡಿರಿ, ಫಸ್ಟ್ ಲಿಂಕ್ನ ಸೆಲೆಕ್ಟ್ ಮಾಡಿರಿ, jetbrains.com ಆ ಒಂದು ವೆಬ್ಸೈಟಿಂದ. ಅದನ್ನು ಓಪನ್ ಮಾಡಿದ ಮೇಲೆ ನಿಮಗೆ ಡೌನ್ಲೋಡ್ ಅಂತ ಆಪ್ಷನ್ ಬರುತ್ತೆ, ಕ್ಲಿಕ್ ಮಾಡಿರಿ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಕೇಳುತ್ತೆ, ಓಕೆನಾ. ಇಲ್ಲಿ IntelliJ IDEA Ultimate, ಇದು ಆ್ಯಕ್ಚುಲಿ ಪೇಯ್ಡ್ ವರ್ಷನ್ನು. ಇಲ್ಲಿ ನಿಮಗೆ ಕಮ್ಯುನಿಟಿ ಎಡಿಷನ್ ಸಿಗುತ್ತೆ. ಸೊ ಈ ಕಮ್ಯುನಿಟಿ ಎಡಿಷನ್ನ ನೀವು ಡೌನ್ಲೋಡ್ ಮಾಡ್ಬೋದು. ಇದು ಕೂಡ ಬೇಸ್ಡ್ ಆನ್ ನಿಮ್ಮ ಆಪ್ರೇಟಿಂಗ್ ಸಿಸ್ಟಮ್ ಮೇಲೆ ಐಡೆಂಟಿಫೈ ಮಾಡುತ್ತೆ. ನೀವು ಇಲ್ಲಿ ಡ್ರಾಪ್ ಡೌನಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು, ಓಕೆನಾ. ಇಲ್ಲಿ ನಾನು ಯೂಸ್ ಮಾಡ್ತಿರೋದು ಮ್ಯಾಕ್ ಆಗಿರೋದ್ರಿಂದ ಎರಡೇ ಆಪ್ಷನ್ ಇದೆ. ನೀವು ವಿಂಡೋಸ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಪ್ರಾಬಬಲಿ ನಿಮಗೆ .exe ಫೈಲ್ನ ಡಿಸ್ಪ್ಲೇ ಮಾಡ್ತಿರುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ರಿ, ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ, ಓಕೆನಾ. ಡೌನ್ಲೋಡ್ ಮಾಡಿದ ಮೇಲೆ ಇನ್ಸ್ಟಾಲೇಷನ್ ಕೂಡ ಭಾಳ ಈಸಿ ಇರುತ್ತೆ. ಫಸ್ಟ್ ಇನ್ಸ್ಟಾಲ್ ಮಾಡಿರಿ. ಇನ್ಸ್ಟಾಲ್ ಮಾಡಿದ ಮೇಲೆ ಅದನ್ನು ನೀವು ಓಪನ್ ಮಾಡಿರಿ. ನಿಮಗೆ ಗೊತ್ತಿಲ್ಲ ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಫಸ್ಟ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಬೇಕಾದ್ರೆ ಯಾವ ರೀತಿ ಓಪನ್ ಮಾಡೋದು ಅಂತ ಹೇಳ್ತೀನಿ, ಓಕೆನಾ. ಓಕೆ, ಇದಿಷ್ಟು IDE ಬಗ್ಗೆ ಆಯಿತು. ಇದಾದಮೇಲೆ ಲಾಸ್ಟ್ ಒಂದೇ ಒಂದು ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡೋಣ, Git. ಅದೇನಕ್ಕೆ ಬೇಕು ನಮಗೆ? ಅದೊಂದು ವರ್ಷನ್ ಕಂಟ್ರೋಲ್. ಅದ್ರ ಬಗ್ಗೆ ಏನು ಅಂತ ನೆಕ್ಸ್ಟ್ ಡಿಸ್ಕಸ್ ಮಾಡೋಣ. ಆ ಒಂದು ಯಾವಾಗ ನಾವು ಅದನ್ನು ಯೂಸ್ ಮಾಡ್ತಿರ್ತೀವಲ್ಲ ಆವಾಗ ಡಿಸ್ಕಸ್ ಮಾಡೋಣ. ಬಟ್ ಅದನ್ನು ನಮಗೆ ಬೇಕಾಗಿದೆ, ರೆಕ್ವೈರ್ಡ್ ಸಾಫ್ಟ್ವೇರ್ ಇದೆ ಮುಂದೆ ಫ್ಯೂಚರಲ್ಲಿ, ಅದಕ್ಕೋಸ್ಕರ ಇನ್ಸ್ಟಾಲ್ ಮಾಡೋಣ. ಜಸ್ಟ್ ಗಿಟ್ ಅಂತ ಟೈಪ್ ಮಾಡಿರಿ. Git SCM ಆ ವೆಬ್ಸೈಟಿಂದ ನೀವು ಡೌನ್ಲೋಡ್ ಮಾಡಬೇಕು. ಡೌನ್ಲೋಡ್ ಫಾರ್ ಮ್ಯಾಕ್ ಅಂತಿದೆ. ನಾನು ಮ್ಯಾಕ್ ಯೂಸ್ ಮಾಡ್ತಿರೋದ್ರಿಂದ ಆಟೋಮೆಟಿಕಲಿ ಐಡೆಂಟಿಫೈ ಮಾಡಿದೆ. ಇದನ್ನು ಕ್ಲಿಕ್ ಮಾಡಿರಿ. ನೀವು ವಿಂಡೋಸ್ ಆಗಿತ್ತು ಅಂತಂದರೆ ವಿಂಡೋಸ್ ತೋರಿಸ್ತಿರುತ್ತೆ, ಅದು ಡೌನ್ಲೋಡ್ ಆಟೋಮೆಟಿಕಲಿ ಸ್ಟಾರ್ಟ್ ಆಗುತ್ತೆ, ಓಕೆನಾ. ಓಕೆ, ನಾನು ಮ್ಯಾಕ್ ಯೂಸ್ ಮಾಡ್ತಿರೋದ್ರಿಂದ ನನಗೆ ಬೇರೆ ಬೇರೆ ಆಪ್ಷನ್ಸ್ ಕೊಡುತ್ತೆ. ಬಟ್ ನೀವೇನಾದರೂ ವಿಂಡೋಸ್ ಯೂಸ್ ಮಾಡ್ತಿದ್ದೀರ ಅಂತಂದರೆ ನಿಮಗೆ .exe file download ಆಗುತ್ತೆ. ಅದು ಡೌನ್ಲೋಡ್ ಆದಮೇಲೆ ಅದನ್ನು ಇನ್ಸ್ಟಾಲ್ ಮಾಡಿರಿ. ಅದು ಕೂಡ ಇನ್ಸ್ಟಾಲೇಷನ್ ಭಾಳ ಈಸಿ ಇರುತ್ತೆ, ನಾರ್ಮಲ್ ಸಾಫ್ಟ್ವೇರ್ ಥರನೇ ಇನ್ಸ್ಟಾಲ್ ಮಾಡ್ತೀರಾ. ಇನ್ಸ್ಟಾಲ್ ಮಾಡಾದಮೇಲೆ ನೀವು ಅದನ್ನೇನಾದರೂ ಟೆಸ್ಟ್ ಮಾಡಬೇಕು ಅಂದರೆ ನೀವು ಚೆಕ್ ಮಾಡಬೇಕು ಇನ್ಸ್ಟಾಲ್ ಕರೆಕ್ಟಾಗಿ ಆಗಿದೆನೋ ಇಲ್ಲೋ ಅಂತಂದರೆ ಎಗೇನ್ ನೀವು ಕಮಾಂಡ್ ಪ್ರಾಂಪ್ಟ್ನ ಓಪನ್ ಮಾಡಿರಿ ಅಥವಾ ಟರ್ಮಿನಲ್ ಓಪನ್ ಮಾಡಿರಿ. ನೀವೇನಾದರೂ ಮ್ಯಾಕಲ್ಲಿದ್ರಿ ಅಂತಂದರೆ ಜಸ್ಟ್ ಗಿಟ್ --version ಅಂತ ಟೈಪ್ ಮಾಡಿರಿ, ನಿಮಗೆ ಗಿಟ್ ವರ್ಷನ್ನು ಡಿಸ್ಪ್ಲೇ ಆಗುತ್ತೆ. 2.32.0 ಈ ವರ್ಷನ್ನ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ನೀವು ಯಾವುದಾದ್ರೂ ವರ್ಷನ್ನ ಇನ್ಸ್ಟಾಲ್ ಮಾಡ್ಬೋದು, ಇದೇ ವರ್ಷನ್ ಬೇಕು ಅಂತಲ್ಲ, ನಿಮಗೆ ಯಾವುದು ಲೇಟೆಸ್ಟ್ ವರ್ಷನ್ ಇರುತ್ತಲ್ಲ ಅದನ್ನು ಇನ್ಸ್ಟಾಲ್ ಮಾಡಿರಿ. ಬಟ್ ನೀವು ಈ ಕಮಾಂಡ್ನ ಎಂಟರ್ ಮಾಡಿದಾಗ ನಿಮಗೆ ಈ ವರ್ಷನ್ ಡಿಸ್ಪ್ಲೇ ಆಗಬೇಕು. ಆ ವರ್ಷನ್ ಡಿಸ್ಪ್ಲೇ ಆಯಿತು ಅಂತಂದರೆ ನೀವು ಕರೆಕ್ಟಾಗಿ ಇನ್ಸ್ಟಾಲ್ ಮಾಡಿದ್ದೀರಾ ಅಂತ ಅರ್ಥ. ಓಕೆ, ಇದಿಷ್ಟು ಎಲ್ಲ ಸಾಫ್ಟ್ವೇರ್ ಬಗ್ಗೆ ಡಿಸ್ಕಷನ್ ಆಯಿತು. ನಾವೆಲ್ಲ ಸಾಫ್ಟ್ವೇರ್ಸ್ ಯಾವ್ದಾದ್ರು ಬೇಕು ನಮಗೆ ಈ ಕೋರ್ಸಿಗೆ ಯೂಸ್ ಮಾಡೋದಕ್ಕೆ ಅದನ್ನೆಲ್ಲ ಇನ್ಸ್ಟಾಲ್ ಮಾಡಿದ್ದೀವಿ. ನೆಕ್ಸ್ಟ್ ಸ್ಟೆಪ್ ಏನು, ನಾವು ನಮ್ಮ ಸ್ಪ್ರಿಂಗ್ ಬೂಟ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಬೇಕು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕ್ರಿಯೇಟ್ ಮಾಡೋಣ.